ನಮ್ಮ ಬ್ರೇಕಿಂಗ್ ನ್ಯೂಸ್ಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಇದು ಈ ಸುದ್ದಿಯ ಒಂದು ನಿಮಿಷದ ಸಾರಾಂಶ.
ಶನಿವಾರ ಅಕ್ಟೋಬರ್ 18, 2025ರಂದು ರಕ್ಷಣಾ ಸಚಿವ Rajnath Singh ಮತ್ತು ಯುಪಿ ಮುಖ್ಯಮಂತ್ರಿ Yogi Adityanath ಅವರು ಲಕ್ನೋನಲ್ಲಿನ ಹೊಸ ಘಟಕದಿಂದ ಬ್ರಹ್ಮೋಸ್ ಕ್ಷಿಪಣಿಗಳ ಮೊದಲ ಬ್ಯಾಚ್ಗೆ ಹಸಿರು ನಿಶಾನೆ ತೋರಿಸಿದರು. ಇದು ಕೇವಲ ಉತ್ಪಾದನಾ ಮಾರ್ಗವಲ್ಲ, ಇದು ಒಂದು ಕಾರ್ಯತಂತ್ರದ ಶಕ್ತಿ ಕೇಂದ್ರ. Sarojini Nagar, ಲಕ್ನೋನಲ್ಲಿರುವ ಈ ಅತ್ಯಾಧುನಿಕ ಘಟಕವು ಮೇ ತಿಂಗಳಿನಲ್ಲಿ ಉದ್ಘಾಟನೆಯಾದಾಗಿನಿಂದ ಕೇವಲ 5 ತಿಂಗಳಿನಲ್ಲಿ ಕ್ಷಿಪಣಿಗಳನ್ನು ವಿತರಿಸುವ ಹಂತಕ್ಕೆ ತಲುಪಿದೆ. ಇದರ ಪರಿಣಾಮ ಅಗಾಧ. ಇದು ವಿಶ್ವದ ಅತಿ ವೇಗದ ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿಯಾದ ಬ್ರಹ್ಮೋಸ್ ಅನ್ನು ಭಾರತೀಯ ಸಶಸ್ತ್ರ ಪಡೆಗಳ ಪ್ರಶ್ನಾತೀತ ಬೆನ್ನೆಲುಬಾಗಿ ಬಲಪಡಿಸುತ್ತದೆ. Rajnath Singh ಅವರು ನೆರೆಯ ಎದುರಾಳಿಯ ಪ್ರದೇಶದ ಪ್ರತಿ ಇಂಚು ಈಗ ಬ್ರಹ್ಮೋಸ್ನ ವ್ಯಾಪ್ತಿಯಲ್ಲಿದೆ ಎಂದು ಕಠಿಣ ಎಚ್ಚರಿಕೆ ನೀಡಿದರು ಮತ್ತು ಅದರ ಪರಿಣಾಮಕಾರಿತ್ವಕ್ಕೆ ಪುರಾವೆಯಾಗಿ ಇತ್ತೀಚಿನ Operation Sindoor ನಲ್ಲಿ ಕ್ಷಿಪಣಿಯ ಪಾತ್ರವನ್ನು ಉಲ್ಲೇಖಿಸಿದರು. ಈ ಒಂದೇ ಕಾರ್ಖಾನೆಯು ವಾರ್ಷಿಕವಾಗಿ ಸುಮಾರು 100 ಕ್ಷಿಪಣಿ ವ್ಯವಸ್ಥೆಗಳನ್ನು ಉತ್ಪಾದಿಸಲಿದೆ. ಇದರಿಂದ ರೂಪಾಯಿ 3,000 ಕೋಟಿ ವಹಿವಾಟು ಮತ್ತು ಉತ್ತರ ಪ್ರದೇಶದ ಯುವಕರಿಗೆ ಹೇರಳವಾದ ಉದ್ಯೋಗಗಳು ಸೃಷ್ಟಿಯಾಗಲಿವೆ. ಭಾರತ ಈಗ ಕೇವಲ ತನ್ನನ್ನು ತಾನು ರಕ್ಷಿಸಿಕೊಳ್ಳುತ್ತಿಲ್ಲ, ಅದು ಇತ್ತೀಚೆಗೆ ರೂಪಾಯಿ 4,000 ಕೋಟಿ ಮೌಲ್ಯದ ರಕ್ಷಣಾ ರಫ್ತು ಒಪ್ಪಂದಗಳಿಗೆ ಸಹಿ ಹಾಕುವ ಮೂಲಕ
ನಮ್ಮ ಸುದ್ದಿಯ ಸಾರಾಂಶವನ್ನ ನೋಡ್ತೀರಿ. ವಿವರವಾದ ವರದಿಗಾಗಿ ದಯವಿಟ್ಟು ಈ ಸುದ್ದಿ ವಿವರಣೆಯನ್ನ ಮುಂದೆ ನೋಡಿ.
ಅಕ್ಟೋಬರ್ 18, 2025ರಂದು ಲಕ್ನೋದಿಂದ ಬ್ರಹ್ಮೋಸ್ ಕ್ಷಿಪಣಿಗಳ ಮೊದಲ ಬ್ಯಾಚ್ಗೆ ಹಸಿರು ನಿಶಾನೆ ತೋರಿಸಿದ್ದು, ಇದು ಆಳವಾದ ಕಾರ್ಯತಂತ್ರದ ಮತ್ತು ಆರ್ಥಿಕ ಬೇರುಗಳನ್ನು ಹೊಂದಿರುವ ಒಂದು ಬೆಳವಣಿಗೆಯಾಗಿದೆ. ಈ ಕಥೆಯು ಭಾರತದ ಡಿಆರ್ಡಿಒ ಮತ್ತು ರಷ್ಯಾದ ಎನ್ಪಿಒ ಮ್ಯಾಷಿನೋಸ್ಟ್ರಾಯಿನಿಯ ನಡುವಿನ 1998ರಲ್ಲಿ BrahMos Aerospace ಜಂಟಿ ಉದ್ಯಮದ ರಚನೆವರೆಗೆ ವ್ಯಾಪಿಸಿದೆ. ಇಂಡೋ ರಷ್ಯನ್ ಸಹಕಾರದ ಸಂಕೇತವಾದ ಈ ಕ್ಷಿಪಣಿಯನ್ನು ಮೊದಲು ಜೂನ್ 2001ರಲ್ಲಿ ಯಶಸ್ವಿಯಾಗಿ ಪರೀಕ್ಷಿಸಲಾಯಿತು. 2 ದಶಕಗಳಿಗೂ ಹೆಚ್ಚು ಕಾಲ ಇದು ವಿಶ್ವದ ಅತಿವೇಗದ ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿಯಾಗಿ ವಿಕಸನಗೊಂಡಿದೆ ಮತ್ತು ಕ್ಷಿಪಣಿ ತಂತ್ರಜ್ಞಾನ ನಿಯಂತ್ರಣ ಆಡಳಿತಕ್ಕೆ ಭಾರತದ ಪ್ರವೇಶದಿಂದಾಗಿ ಈಗ ವಿಸ್ತೃತ ಶ್ರೇಣಿಯ ರೂಪಾಂತರಗಳು ಮೂಲ 290 ಕಿಲೋಮೀಟರ್ಗಿಂತಲೂ ಹೆಚ್ಚಿನ ಗುರಿಗಳನ್ನು ಹೊಡೆಯುವ ಸಾಮರ್ಥ್ಯವನ್ನು ಹೊಂದಿವೆ. ಪ್ರಧಾನಮಂತ್ರಿಯವರು 2018ರಲ್ಲಿ ಉತ್ತರ ಪ್ರದೇಶ ರಕ್ಷಣಾ ಕೈಗಾರಿಕಾ ಕಾರಿಡಾರ್ ಅನ್ನು ಘೋಷಿಸಿದ ನಂತರ ದೇಶೀಯ ಉತ್ಪಾದನೆಗೆ ಒತ್ತು ನೀಡುವುದು ಗಮನಾರ್ಹ ವೇಗ ಗತಿಸಿತು. ಲಕ್ನೋ ಬ್ರಹ್ಮೋಸ್ ಸಮಗ್ರತೆ ಮತ್ತು ಪರೀಕ್ಷಾ ಘಟಕಕ್ಕೆ ಡಿಸೆಂಬರ್ 2021ರಲ್ಲಿ ಅಡಿಗಲ್ಲಿನ್ನು ಹಾಕಲಾಯಿತು. ಉದ್ದೇಶ ಸ್ಪಷ್ಟವಾಗಿತ್ತು: ಭೌಗೋಳಿಕ ರಾಜಕೀಯ ಪೂರೈಕೆ ಸರಪಳಿ ಅಡಚಣೆಗಳಿಂದ ಭಾರತವನ್ನು ರಕ್ಷಿಸಲು ನಿರ್ಣಾಯಕ ರಕ್ಷಣಾ ತಂತ್ರಜ್ಞಾನಗಳಲ್ಲಿ ಆತ್ಮನಿರ್ಭರತೆಯ ಸಾಧಿಸುವುದು. ಇದು ರಕ್ಷಣಾ ಸಚಿವ Rajnath Singh ಅವರು ಸ್ಪಷ್ಟವಾಗಿ ಬಿಡಿಭಾಗಗಳ ಶಸ್ತ್ರೀಕರಣ ಎಂದು ಸಂಬೋಧಿಸಿದ ಕಳವಳವಾಗಿದೆ. ಶನಿವಾರ ನಡೆದ ಸಮಾರಂಭದಲ್ಲಿ ಮುಖ್ಯಮಂತ್ರಿ Yogi Adityanath ಸೇರಿದಂತೆ ಪ್ರಮುಖ ರಾಜಕೀಯ ಮತ್ತು ರಕ್ಷಣಾ ವ್ಯಕ್ತಿಗಳು ಭಾಗವಹಿಸಿದರು. ಅವರು ರಾಜ್ಯ ಹಿಂದೆ ಇದ್ದ ಗುಂಡಾರಾಜ್ನಿಂದ ಹೂಡಿಕೆಗೆ ಸಿದ್ಧವಾದ ಸುರಕ್ಷಿತ ಕೈಗಾರಿಕಾ ಕೇಂದ್ರವಾಗಿ ರೂಪಾಂತರಗೊಂಡಿರುವುದನ್ನು ಎತ್ತಿ ತೋರಿಸಿದರು. ಬ್ರಹ್ಮೋಸ್ ಏರೋಸ್ಪೇಸ್ನ ಮಹಾನಿರ್ದೇಶಕರು ಹಾಜರಿದ್ದರು. ಅವರು ಮುಖ್ಯಮಂತ್ರಿಗಳಿಗೆ 40 ಕೋಟಿ ರೂಪಾಯಿ ಮೌಲ್ಯದ ಜಿಎಸ್ಟಿ ಚೆಕ್ ಅನ್ನು ಹಸ್ತಾಂತರಿಸಿದರು. ಇದು ಆರ್ಥಿಕ ಲಾಭದ ಮೊದಲ ಪ್ರದರ್ಶನವಾಗಿತ್ತು. ಸುಮಾರು 380 ಕೋಟಿ ರೂಪಾಯಿ ವೆಚ್ಚದಲ್ಲಿ 200 ಎಕರೆ ಜಮೀನಿನಲ್ಲಿ ನಿರ್ಮಿಸಲಾದ ಈ ಘಟಕವು ಈಗ ಪೂರ್ಣ ಪ್ರಮಾಣದಲ್ಲಿ ಕಾರ್ಯನಿರ್ವಹಿಸುತ್ತಿದೆ.
ಅದರ ಹೊಸ ಬೂಸ್ಟರ್ ಮತ್ತು ವಾರ್ಹೆಡ್ ಘಟಕಗಳು ಕ್ಷಿಪಣಿ ಸಮನ್ವಯ ಪರೀಕ್ಷೆ ಮತ್ತು ಅಂತಿಮ ಗುಣಮಟ್ಟ ಪರಿಶೀಲನೆಗಳಿಗಾಗಿ ಎಲ್ಲ ಆಧುನಿಕ ವ್ಯವಸ್ಥೆಗಳನ್ನು ಹೊಂದಿವೆ. ಇದರಲ್ಲಿ ತೊಡಗಿರುವ ಪ್ರಮುಖ ಸಿಬ್ಬಂದಿ, ವಿಜ್ಞಾನಿಗಳು ಮತ್ತು ತಂತ್ರಜ್ಞಾನಿಗಳು, ಅವರಲ್ಲಿ ಅನೇಕರು ಉತ್ತರ ಪ್ರದೇಶದ ಸ್ಥಳೀಯ ಎಂಜಿನಿಯರ್ಗಳು, ಅವರು ಈಗ ನೇರವಾಗಿ ರಾಷ್ಟ್ರೀಯ ಭದ್ರತೆಗೆ ಕೊಡುಗೆ ನೀಡುತ್ತಿದ್ದಾರೆ. ಈ ನೂರಾರು ಉದ್ಯೋಗಿಗಳ ಕುಟುಂಬಗಳ ಮೇಲೆ ವೈಯಕ್ತಿಕ ಪರಿಣಾಮ ಬೀರಿದವರಿಗೆ ಹಿಂದೆ ಅಂಥ ಅವಕಾಶಗಳಿಲ್ಲದ ಪ್ರದೇಶದಲ್ಲಿ ಈಗ ಉನ್ನತ ತಂತ್ರಜ್ಞಾನದ ಸ್ಥಿರ ಉದ್ಯೋಗಗಳು ದೊರೆತಿವೆ. ಅವರ ಜೀವನ ಭಾರತದ ಸಾಂಪ್ರದಾಯಿಕ ಸ್ವಾಯತ್ತತೆಯೊಂದಿಗೆ ನೇರವಾಗಿ ಸಂಬಂಧಿಸಿದೆ. ವ್ಯಾಪಕ ಪರಿಣಾಮ ಸಂಪೂರ್ಣ ಭಾರತೀಯ ರಕ್ಷಣಾ ಪರಿಸ್ಥಿತಿ ವ್ಯವಸ್ಥೆಯ ಮೇಲಿದೆ. ದೇಶೀಯ ಉತ್ಪಾದನೆ ಎಂದರೆ ಭಾರತೀಯ ಸೇನೆ, ನೌಕಾಸೇನೆ ಮತ್ತು ವಾಯುಸೇನೆಗೆ ವೇಗದ ನಿಯೋಜನೆ ಮತ್ತು ಗ್ರಾಹಕೀಕರಣ. ಕೊನೆಯದಾಗಿ, ರಕ್ಷಣಾ ಸಚಿವರ Operation Sindoor ಮೇ 2025ರಲ್ಲಿ ಗಡಿದಾಟಿದರ ಭಯೋತ್ಪಾದನೆಯ ಮೂಲಸೌಕರ್ಯ ವಿರುದ್ಧ ಬ್ರಹ್ಮೋಸ್ ಅನ್ನು ನಿಯೋಜಿಸಿದ ಒಂದು ಪ್ರಮುಖ ಸಾಮರಿಕವಾದ ಮಿಲಿಟರಿ ಕಾರ್ಯಾಚರಣೆಯು ಇತ್ತೀಚಿನ ಶಕ್ತಿಶಾಲಿ ಸನ್ನಿವೇಶವಾಗಿ ಕಾರ್ಯನಿರ್ವಹಿಸುತ್ತಿದೆ. ಈ ಕ್ಷಿಪಣಿಯ ಸಾಮರ್ಥ್ಯವು ಈಗ ಕೇವಲ ಸೈದ್ಧಾಂತಿಕವಾಗಿಲ್ಲವೆಂದು ಯುದ್ಧ ಸಾಬೀತಾದ ವಾಸ್ತವ ಎಂಬ ಸಮರ್ಥನೆಯು. ಈ ಉತ್ಪಾದನೆ ಮೈಲುಗಲ್ಲಿನಲ್ಲಿ ಪೊಲೀಸ್ ಠಾಣೆಗಳು ಮತ್ತು ತನಿಖಾಧಿಕಾರಿಗಳು ನೇರವಾಗಿ ಪಾಲ್ಗೊಂಡಿಲ್ಲ. ಆದರೆ ಈ ನವನಿರ್ಮಿತ ಕ್ಷಿಪಣಿಗಳನ್ನು ಸ್ವೀಕರಿಸುತ್ತಿರುವ ದೇಶಾದ್ಯಂತದ ಸಶಸ್ತ್ರ ಪಡೆ ಘಟಕಗಳು ಈ ಮಹತ್ವದ ಸಾಂಪ್ರದಾಯಿಕ ನವೀಕರಣದ ಅಂತಿಮ ಫಲಾನುಭವಿಗಳು ಮತ್ತು ಬಳಕೆದಾರರು.